Siddaramaiah ಡಿಕೆಶಿ ಬಲಾಬಲ, ಡಿಸಿಎಂ ಜೊತೆಗೆ ಬಹಿರಂಗವಾಗಿ ಗುರುತಿಸಿಕೊಂಡ ಶಾಸಕರ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರಾ ಅಥವಾ DK Shivakumar ಅವರು ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸ್ತಾರಾ ಅಂತ. ಅವರ ಪರವಾಗಿ ಶಾಸಕರುಗಳು ಎಷ್ಟಿದ್ದಾರೆ, ಡಿಸಿಎಂ ಪರವಾಗಿ ಎಷ್ಟು ಶಾಸಕರುಗಳು ಪರವಾಗಿ ನಿಂತಿದ್ದಾರೆ, ಮುಖ್ಯಮಂತ್ರಿಯವರಿಗೂ ಪರವಾಗಿ ಎಷ್ಟು ಶಾಸಕರುಗಳು ನಿಂತಿದ್ದಾರೆ ಅಂತ ನೋಡೋದಾದ್ರೆ ರಾಜ್ಯದಲ್ಲಿ ನಾಯಕತ್ವದ ಬದಲಾವಣೆ ದಿನೇ ದಿನೇ ಜೋರಾಗ್ತಿದೆ ಅಂತಲೇ ಹೇಳ್ಬೋದು. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆಯ ನಡುವೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ DK Shivakumar ನಡುವೆ ಬಲಾಬಲ ಚರ್ಚೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಡಿಕೆಶಿ ಪರವಾಗಿ ಹಲವು ಶಾಸಕರು ದೆಹಲಿ ಟೂರ್ ಮಾಡ್ತಿದ್ದಾರೆ. ಈ ಮೂಲಕ ಡಿಕೆಶಿ ಸಿಎಂ ಸ್ಥಾನ ನೀಡಬೇಕು ಎಂಬ ಸಂದೇಶವನ್ನು ನೀಡ್ತಿದ್ದಾರೆ. ಇದು ಪರೋಕ್ಷವಾಗಿ ಒತ್ತಡ ತಂತ್ರಗಾರಿಕೆ ಅಂತಾನೆ ರಾಜಕೀಯ ಬೆಳವಣಿಗೆಯಲ್ಲಿ ಗೊತ್ತಾಗ್ತಿರುವಂತಹ ಒಂದು ವಿಷಯ ಇದು. ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿ ಸಿಎಂ ಆಯ್ಕೆ ಶಾಸಕರಿಗೆ ಬಿಟ್ಟಿರೋದು ಅಂತ ಕೂಡ ಹೇಳಿದ್ದಾರೆ. ಸಿಎಂ ಯಾರಾಗಬೇಕು ಎಂದು ನಿರ್ಧಾರ ಮಾಡುವವರು ಶಾಸಕರು ಅಂತ ಹೇಳಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರುವ DK Shivakumar ಅವರು ಸಿಎಂ ಸ್ಥಾನ ಆಯ್ಕೆ ಮಾಡುವವರು ಹೈಕಮಾಂಡ್ಗೆ ಬಿಟ್ಟ ವಿಚಾರ ಎಂದು DK Shivakumar ಹೇಳಿದ್ದಾರೆ. ಈ ಮೂಲಕ ಶಾಸಕರ ಅಭಿಪ್ರಾಯಕ್ಕಿಂತ ಹೈಕಮಾಂಡ್ ಅಭಿಪ್ರಾಯವೇ ಮುಖ್ಯ ಎಂದ ಸಂದೇಶ ರವಾನೆ ಮಾಡಿದ್ದಾರೆ. ಆದರೆ ಇದೀಗ ದೆಹಲಿಯಲ್ಲಿ ಡಿಕೆಶಿ ಆಪ್ತರು ದೆಹಲಿ ಟೂರ್ ಮಾಡಿರುವುದು ಕುತೂಹಲ ಕೆರಳಿಸಿದೆ ಅಂತಾನೆ ಹೇಳ್ಬೋದು. ನನ್ನ ಪರವಾಗಿ ಎಷ್ಟು ಜನ ಶಾಸಕರು ಇದ್ದಾರೆ ಎಂಬ ಸಂದೇಶವನ್ನು ರವಾನೆ ಮಾಡುವ ಉದ್ದೇಶದಿಂದಲೇ ಡಿಕೆಶಿ ಈ ತಂತ್ರಗಾರಿಕೆಯನ್ನು ಪ್ರಯೋಗ ಮಾಡಿದ್ದಾರೆ ಎಂಬ ಚರ್ಚೆಗಳು ರಾಜಕೀಯದಲ್ಲಿ ನಡೀತಾ ಇದೆ. ಅದರಲ್ಲೂ ಕೆಲವರು ಶಾಸಕರು ದೆಹಲಿಗೆ ಯಾತ್ರೆ ಮಾಡುವ ಮೂಲಕ ತಾವು DK Shivakumar ಅವರ ಪರವಾಗಿದ್ದೇವೆ ಎಂಬ ಸಂದೇಶ ರವಾನೆ ಮಾಡಿದ್ದಾರೆ. ಆದರೆ ಈ ಪೈಕಿ ಸಚಿವ ಚಲುವರಾಯಸ್ವಾಮಿ ಅವರು ಇಲಾಖೆ ಕೆಲಸ ಕಾರ್ಯಗಳ ಮೇಲೆ ನಾನು ದೆಹಲಿಗೆ ತೆರಳಿದ್ದೆ ಎಂಬುದನ್ನು ಸ್ಪಷ್ಟಪಡಿಸಿದಾರಂತೆ. ಅಲ್ಲದೆ ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರಿಗೂ ಕೂಡ ಸ್ಪಷ್ಟನೆ ನೀಡಿದಾರಂತೆ ಚಲುವರಾಯಸ್ವಾಮಿ ಅವರು. DK Shivakumar ಪರವಾಗಿ ಯಾರೆಲ್ಲ ಶಾಸಕರುಗಳು ನಿಂತಿದ್ದಾರೆ ಅವರ ಫೇವರ್ ಆಗಿ ಅಂತ ನೋಡೋದಾದ್ರೆ ಗುಬ್ಬಿ ಶ್ರೀನಿವಾಸ್ ಅವರು, ಬಿ ಶಿವಣ್ಣರವರು, ಮಾಗಡಿ ಬಾಲಕೃಷ್ಣ, ಎನ್ ಶ್ರೀನಿವಾಸ್, ಶರತ್ ಬಚ್ಚೇಗೌಡರು, ಗುಬ್ಬಿ ಶ್ರೀನಿವಾಸ್, ಕುಣಿಗಲ್ ರಂಗನಾಥ್, ದಿನೇಶ್ ಗೂಳಿಗೌಡ, ಇಕ್ಬಾಲ್ ಹುಸೇನ್, ಮಹೇಂದ್ರ ತಮ್ಮಣ್ಣ, ರವಿ ಗಾಣಿಗ, ರಾಜೇಗೌಡ, ಎನ್ ಚಲುವರಾಯಸ್ವಾಮಿ ಇಷ್ಟು ಜನ DK Shivakumar ಪರವಾಗಿ ನಿಂತಿರುವಂತ ಶಾಸಕರುಗಳು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರ ಬಲ ಹೆಚ್ಚಿಸಿಕೊಳ್ಳಲು DCM DK Shivakumar plan ಮಾಡಿಕೊಳ್ತಿದ್ದಾರೆ. ಈಗಾಗಲೇ ವೈಯಕ್ತಿಕವಾಗಿ ಕೆಲ ಶಾಸಕರ ಜೊತೆಗೆ ಅವರು ಮಾತುಕತೆ ನಡೆಸುತ್ತಿದ್ದಾರೆ. ಆದರೆ ಬಹುತೇಕ ಶಾಸಕರು ಸಿದ್ದರಾಮಯ್ಯ ಪರವಾಗಿ ಇರುವುದು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ ಅಂತೆ. ನಂಬರ್ ಗೇಮ್ ಶುರುವಾಗುತ್ತಾ ರಾಜಕಾರಣದಲ್ಲಿ ಅಂತ ಕಾದ್ ನೋಡಬೇಕು. ದೆಹಲಿಗೆ DK Shivakumar ಆಪ್ತ ಶಾಸಕರು ಹೋದ ಬೆನ್ನಲ್ಲೇ ನಂಬರ್ ಗೇಮ್ ಚರ್ಚೆಗಳು ಶುರುವಾಗಿದೆ. ಇತ್ತ ಸಿದ್ದರಾಮಯ್ಯ ಪರವಾಗಿಯೂ ಶಕ್ತಿ ಪ್ರದರ್ಶನ ಮಾಡಲು ನಾವು ಸಿದ್ಧ ಎಂದು ಕೆಲವು ಶಾಸಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರಂತೆ. ಈ ಮೂಲಕ ಶಕ್ತಿ ಹಾಗೂ ಬಲಾಬಲ ಪ್ರದರ್ಶನಕ್ಕೆ ಮುಂದಿನ ದಿನಗಳಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ವೇದಿಕೆ ಸೃಷ್ಟಿಯಾಗುತ್ತಾ ಎಂಬ ಕುತೂಹಲ ಕೆರಳಿಸಿದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you so much.